ಮೇಡಮ್, ಈಗ ಇಲ್ಲಿ ಅಧಿಕಾರಿಗಳೆಲ್ಲ ಕರೆ ಕರೆದು ಕೇಳಿ, ಅವ್ರ ಗಮನಕ್ಕಿದೆ ಎಲ್ಲೋ ಕೇಳಿ. ಕೇಳಿ ಕೇಳಿ ಫಸ್ಟ್ ಕೇಳಿ, ನಿಮ್ಗೆ ಕೇಳಿ, ಇಲ್ಲೇ ಗೊತ್ತಾಗುತ್ತೆ.
ನಿಮ್ಮ ಗಮನಕ್ಕಿದೆ ಕೇಳಿ ಮೇಡಮ್.
ತಾಲೂಕ್ ಸರ್, ಮೇಡಮ್, ತಾಲೂಕು ದಂಡಾಧಿಕಾರಿಗಳು ಇರ್ತಾರೆ, ಕೆ ಡಿ ಪಿ ಮೀಟಿಂಗ್ಗಳಾಗುತ್ತೆ, ಪ್ರತಿ ತಿಂಗಳು ಮಾಡ್ಬೇಕು ಅಂತ ಇರ್ತಾರೆ. ಮತ್ತೆ ಏನ್ ಇಲಾಖೆಗಳು ಏನ್ ಕೆಲಸ ಮಾಡ್ತಾರೆ? ಕೆ ಡಿ ಪಿ ಇಲಾಖೆ ಇನ್ನೇನಕ್ಕೆ ಮಾಡ್ತಾರೆ?
ಕರೆಕ್ಟ್.
ಏನು ಆ, ಮತ್ತೆ ಮೀಟಿಂಗ್ ಅಲ್ಲಿ ಏನ್ ಸೀಮಿತ ತಹಸೀಲ್ದಾರರು
ಒಂದು ನಿಮಿಷ, ಅಲ್ಲೊಂದು ಮಗು ಸತ್ತು, ಏ ಬಾಪ ಇಲ್ಲಿ, ಅಲ್ಲೊಂದು ಆಲ್ರೆಡಿ ಒಂದ್ ತಿಂಗಳಾಗಿದೆ, ಒಂದ್ ಮಗು ಸತ್ತೋಗಿದೆ ಗೊಲ್ರಟ್ಟಿಯಲ್ಲಿ, ಆಚೆ ಇಟ್ಟಿರೋದು ಬುಕ್ಕಾಪಟ್ಟಣದಲ್ಲಿ ಬಂಗಾರಿ ಹಟ್ಟಿಯಲ್ಲಿ.
ಬಂಗಾರಹಟ್ಟಿನಲ್ಲಿ
ನಿಮ್ ಗಮನಕ್ ಬಂದಿಲ್ವಾ?
ಯಾರು ವಿಸಿಟ್ ಮಾಡಿದಾರ ಮೇಡಮ್? ಯಾರು ನಿನ್ನೆ ಹೋಗಿದ್ದೀವಿ, ವಿಸಿಟ್ ಮಾಡಿದೀವಿ.
ಇಲ್ಲಪ್ಪ, ಅಷ್ಟೆಲ್ಲ ಆದ್ರೂ ನೀವ್ ಯಾಕೆ ಯಾರು ವಿಸಿಟ್ ಮಾಡಿಲ್ಲ? ಆಮೇಲೆ ಜಾಗೃತಿ ಕಾರ್ಯಕ್ರಮಗಳು ಯಾಕೆ ಮಾಡಿಸ್ತಾ ಇಲ್ಲ ನೀವು ಅಲ್ಲೆಲ್ಲ? ಈಗ ನನಗೆ ಹೇಳಿದ್ರು ರೀ, ನಾನ್ ತಿಳ್ಕೊಂಡಿದೀನಿ ಒಂದು ಮಾಡಿಲ್ಲ ಅಂತ.
ರಿಪೋರ್ಟ್ ಇದೆ ಮೇಡಮ್, ಸೆಕೆಂಡ್ ಮೇಡಮ್.
ರಿಪೋರ್ಟ್, ನಿಮ್ಮ ರಿಪೋರ್ಟ್ ನನಗೆ ನನಗ್ ಗೊತ್ತದೆ.
ಮೇಡಮ್ ನೋಡಿ ಮೇಡಮ್, ಇದು ಗಮನಕ್ಕಿಲ್ಲ ಅವ್ರಿಗೆ. ನಿಮ್ನೆ ಕೇಳ್ತಾರೆ ಎಲ್ಲಿ ಅಂತ. ಇದು ಗಮನಕ್ಕಿಲ್ಲ.
ಅಲ್ಲಪ್ಪ, ಈಗ ಈ ತರ ತಾಯಿದಿರ್ ನಾವ್ ಆಚೆ ಇಡೋದು ನಿಮ್ಗೆ ಯಾರು ಒಬ್ರುನು ನಿಮ್ಗೆ ಸುಳಿವು ಕೊಡಲ್ವಾ? ಈ ಬಾಣಂತಿಯರ್ನ ಆಚೆ ಇಡ್ತಾರಲ್ವಾ, ನಿಮ್ಗೆ ಯಾರಿಗೂ ಒಂದು ಸುಳಿವು ಸಿಗೋದಿಲ್ವಾ? ಆ ಸುಳಿವು ಇರ್ತೈತೆ ಆದ್ರೂ
ಮೇಡಮ್, ಯಾವ ಗೊಲ್ರಟ್ಟಿನಲ್ಲಿ ಸುಳಿ ಕೊಡ್ಬೇಕು ಅಂತ ಬೋರ್ಡ್ಗಳು ಹಾಕಿದಾರೆ ಮೇಡಮ್. ನೀವ್ ಹೇಳ್ತಿದ್ದೀರಲ್ವ ಇವಾಗ ಬಂದು ನಮ್ದು ಕಾಲ್ನೆ ನಂಬರ್, ಸಮಾಜ ಕಲ್ಯಾಣ ಇಲಾಖೆ ನಂಬರ್ ಇದು ಅಂತ ಹೇಳ್ತಿದ್ದೀರಲ್ಲ, ಯಾವ ಇಲಾಖೆನಲ್ಲಿ ಬೋರ್ಡ್ ಇದಾವೆ, ಯಾವ ಗೊಲ್ರಟ್ಟಿನಲ್ಲಿ ಬೋರ್ಡ್ ಇದೆ ತೋರಿಸಿ ಮೇಡಮ್, ವಾಸ್ತವ ನೋಡೋಣ. ಈ ನಿಮ್ ಜೊತೆನೆ ಬನ್ನಿ, ಅಭಿಯಾನ ಮಾಡ್ಬಿಡೋಣ.
ನೀವು ಬರ್ರಿ ಇವಾಗ, ಇಲ್ಲಿಂದ ಹೋಗ್ಬೇಡ್ರಿ, ಬಂಗಾರಟ್ಟಿಗೆ ಬರ್ರಿ.
ಹಾ, ನಾವೇ ಬರ್ತೀವಿ ನಡೀರಿ ನೋಡೋಣ. ಇವ್ರು ಹಾಕಿದೀವಿ ಅಂತಾರಲ್ಲ ತಹಸೀಲ್ದಾರ್, ಇ ಒ ಎಲ್ಲ ಹೇಳ್ತಾವ್ರಲ್ಲ,
ಎಲ್ಲಿದಾರ್ರಿ ತಹಶೀಲ್ದಾರ್? ಎಲ್ರಿ?
ಹಾ,
ಯಾಕ್ ನಿಮ್ ಗಮನಕ್ಕೆ ಬರಲ್ವಾ ಇವೆಲ್ಲ?
ಎಲ್ಲ ಹಾಕಿದಾರೆ ಬೋರ್ಡ್.
ಬರುತ್ತೆ ಮೇಡಮ್, ನಾವು ಸಮೀಕ್ಷೆ ಎಲ್ಲ ಮಾಡಿಸಿ ಮಾಡಿದ್ವಿ.
ಬೇಡಪ್ಪ, ಸಮೀಕ್ಷೆ ಪ್ರಶ್ನೆ ಅಲ್ಲ, ಮಾಧ್ಯಮದವ್ರು ನೀವು ಉತ್ತರ ಕೊಡ್ಬೇಕು, ನನ್ ಪ್ರಶ್ನೆ ಮಾಡ್ತಿದಾರ ಅವ್ರು.
ಹೌದು.
ಯಾವ್ದೋ ಒಂದು ಕಾರ್ಯಕ್ರಮ ಆದ್ರೂ ಕೂಡ ನಮ್ಗೆ ಇಂಟಿಮೇಷನ್ ಇರಲ್ಲ ಮೇಡಮ್ ನಮ್ಗೆ.
ಹಾ, ಆನಂದ್.
ಈ ಮಾಧ್ಯಮದವ್ರು ಕೇಳ್ತಾರೆ.
ನಾವ್ ಏನ್ ಉತ್ತರ ಕೊಡೋದು?
ಮಾಧ್ಯಮದವ್ರಿಗೆ ಉತ್ತರ ಕೊಡಿ ಸರ್.
ನಿನ್ನೆನು ನಾವು ಪಿ ಡಿ ಒ ಅವರೆಲ್ಲ.
ನಿನ್ನೆ ನಾನ್ ಅವ್ರೇನ್ ಹೇಳ್ತಾರೆ ಮೇಡಮ್, ನೀವು ಬರತನ ಯಾಕೆ ಎಚ್ಚೆತ್ಕೊಳ್ಳಲ್ಲ, ನೀವು ಬರ್ಬೇಕಾ? ನಿಮ್ ಗಮನಕ್ಕೆ ಬಂದಾಗ ಇಮಿಡಿಯೇಟ್ಲಿ ನೋಡಿ, ಈಗ ಒಂದು ಮಗು ಸತ್ತೋಗಿದೆ, ಯಾಕೆ ಇವ್ರ ಗಮನಕ್ಕೆ ಬರ್ಲಿಲ್ವಾ? ಬಾಣಂತಿಯನ್ ಮತ್ತೆ ಆಚೆ ಇಟ್ಟಿದ್ದಾರೆ, ಯಾಕೆ ಅವ್ರನ್ನ ತಗೊಂಡೋಗಿ ಒಳಗಡೆ ಬಿಡ್ಲಿಲ್ಲ?
ಆರೋಗ್ಯ ಇಲಾಖೆಯವ್ರದ್ದು ಬಹಳ ಪಾತ್ರ ಇದೆ, ಯಾಕಂದ್ರೆ ಅವರು
ಆರೋಗ್ಯ ಇಲಾಖೆ ಅವ್ರು ಎಲ್ಲಿದ್ದಾರೆ?
ಮಾಹಿತಿ ಇಲ್ಲ ಮೇಡಮ್.
ಆ?
ಹಾ.
ಮಾಹಿತಿ ಇಲ್ಲ ಅವ್ರಿಗೆ.
ಅಲ್ಲಪ್ಪ, ನೀವು ಇಷ್ಟು ಜನ
ನಮ್ಗೆಲ್ಲ ಮಾಹಿತಿ ಇದೆ.
ಹತಾಚುರ್ಯಗಳು ನಡಿಬಾರ್ದು. ಇದು ಅದೇ ಹೇಳ್ತಾರಲ್ಲ, ಇದೊಂದು ಅಲಾರಾಮಿಂಗ್ ಕಂಡೀಷನ್.
ಪ್ರತಿಯೊಂದು ನೀವೇ ಬಂದು ನೋಡಕ್ಕಾಗುತ್ತೆ?
ಪ್ರತಿಯೊಂದು ನಾವು ಬರಕ್ ನೋಡಕ್ಕಾಗಲ್ಲ.
ತಾಲೂಕು ಅಧಿಕಾರಿಗಳು ಏನ್ ಮಾಡ್ತಾರೆ?
ಇಲಾಖೆ ಇದೆ, ಖಂಡಿತವಾಗ್ಲೂ ಅವ್ರಿಗೆ ನಾನು ಯಾಕೆ ಮಾಡಿಲ್ಲ ಇಷ್ಟೆಲ್ಲ ಆದ್ಮೇಲೆ ಅದನ್ನೆಲ್ಲವನ್ನು ನಾನು ತರ್ಸ್ಕೊಳ್ತೇನೆ ಇವಾಗ. ಕ್ರಮ.